ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪ್ರೇರಣೆಯೊಂದಿಗೆ, ಶ್ರೀಗಳ ಸಂಕಲ್ಪದಂತೆ, ಭಕ್ತರ ಸಹಕಾರದೊಂದಿಗೆ ಮಂತ್ರಾಲಯ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಅಭಿವೃದ್ಧಿ ಕಾರ್ಯವು ಭರದಿಂದ ಸಾಗುತ್ತಿದೆ ಎಂದು ಭಕ್ತರಿಗೆ ತಿಳಿಸಿದ್ದಾರೆ. ಹಾಗೂ ನಮ್ಮ ಜಯನಗರದ ಐದನೇ ಬಡಾವಣೆಯಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠವೂ ಸಹ ಭಕ್ತರ ಸಹಕಾರದೊಂದಿಗೆ ಅಭಿವೃದ್ಧಿಯೊಂದಿಗೆ ಪ್ರತಿ ಗುರುವಾರದಂದು ಸನ್ನಿಧಿಗೆ ಆಗಮಿಸುವ ಸಾವಿರಾರು ಭಕ್ತರಿಗೆ ಸುಮಾರು ವರ್ಷಗಳಿಂದ ಉಚಿತವಾಗಿ ಶ್ರೀ ಗುರುರಾಯರ ಮಹಾಪ್ರಸಾದ ರೂಪವಾಗಿ ಅನ್ನ ಸಂತರ್ಪಣೆಯನ್ನ ಕೂಡ ನೆರವೇರಿಸುತ್ತಿದ್ದೀವಿ ಅಂತ ಸಂತಸವನ್ನ ವ್ಯಕ್ತಪಡಿಸಿದರು.
ನೇತ್ರೇ ನಮಃ. ಓಂ ಪ್ರಧಾನ ಪುರುಷೇಶ್ವರಾಯ ನಮಃ. ಓಂ ನಾರಸಿಂಹಮೂರ್ತೆ ನಮಃ. ಓಂ ಶ್ರೀಮತೆ ನಮಃ. ಓಂ ಕೇಶವಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಸರಸ್ವತಿ ನಮಃ. ಓಂ ಸರ್ವಾಯ ನಮಃ. ಓಂ ಜನ್ಮಾಯ ನಮಃ. ಓಂ ಶಿವಾಯ ನಮಃ. ಓಂ ಸ್ಥಾಣವೇ ನಮಃ. ಓಂ ಭೂತಾಯ ನಮಃ. ಓಂ ವ್ಯಾಧಿಯೇ ನಮಃ. ಓಂ ಸಂಭವಾಯ ನಮಃ. ಓಂ ವಾಗ್ನಾಯ ನಮಃ. ಓಂ ಕರ್ತ್ರೇ ನಮಃ. ಓಂ ಪ್ರವರ್ತ್ರೇ ನಮಃ. ಓಂ ಪ್ರಭವಾಯ ನಮಃ. ಓಂ ಪ್ರಭವೇ ನಮಃ. ಓಂ ಈಶ್ವರಾಯ ನಮಃ. ಓಂ ಸ್ವಯಂಭುವೇ ನಮಃ. ಓಂ ಶಂಭವೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಪುಷ್ಕರಾಕ್ಷಾಯ ನಮಃ. ಓಂ ಮಹಾಸನಾಯ ನಮಃ. ಓಂ ಅನಾದಿರ್ನಾಯ ನಮಃ. ಓಂ ಧಾತ್ರೇ ನಮಃ. ಓಂ ವಿಧಾತ್ರೇ ನಮಃ. ಓಂ ಧಾತೋತ್ತಮಾಯ ನಮಃ. ಓಂ ಅಪ್ರಮೇಯಾಯ ನಮಃ. ಓಂ ಶ್ರೀಕೇಶಾಯ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ಅಮರಪ್ರಭವೇ ನಮಃ. ಓಂ ವಿಶ್ವಕರ್ಮಣೇ ನಮಃ. ಓಂ ನಮೇ ನಮಃ. ಓಂ ತುಷ್ಟ್ರೇ ನಮಃ. ಓಂ ಕೃಷ್ಣಾಯ ನಮಃ. ಓಂ ಕಪಿಲಾಯ ಗುರುವಾಯ ನಮಃ. ಓಂ ಗ್ರಾಹ್ಯಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಲೋಹಿತಾಕ್ಷಾಯ ನಮಃ. ಓಂ ಪ್ರದತ್ತನಾಯ ನಮಃ. ಓಂ ಪ್ರಬುದ್ಧಾಯ ನಮಃ. ಓಂ ತ್ರಿಬುದ್ಧಾಯ ನಮಃ. ಓಂ ವಿಮುಖಾಯ ನಮಃ. ಓಂ ಕಳಾಯ ತಸ್ಮೈ ನಮಃ. ಓಂ ಈಶಾನಾಯ ನಮಃ.
ಐದನೇ ಬಡಾವಣೆ ಜಯನಗರದಲ್ಲಿ ಅನೇಕ ಬಗೆಯಾದಂತಹ ಅಭಿವೃದ್ಧಿಗಳನ್ನು, ಸಭಾಭವನಗಳನ್ನು, ಜೊತೆಯಲ್ಲಿ ಮುನ್ ಮಠದ ರಾಘವೇಂದ್ರ ಸ್ವಾಮಿಗಳವರ ವೃಂದಾವನದ ಮುಂಭಾಗದ ಮೇಲ್ಛತ್ತಿಗೆ ಎಲ್ಲ ಕಾಷ್ಟಶಿಲ್ಪವನ್ನು, ಜೊತೆಯಲ್ಲಿ ಇನ್ನು ಉಳಿದ ಪ್ರಾಕಾರಕ್ಕೆ ರಾಯರ ಮುಂಭಾಗದ ಮಠಕ್ಕೆ ಒಂದು ಸ್ತಂಭಗಳಿಗೆ ವಿಶೇಷವಾದಂತಹ ರಜತದ ಹೊದಿಕೆ ಇತ್ಯಾದಿ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಲ್ಲದೆ ಜಯನಗರದ ಶಾಖಾ ಮಠದಲ್ಲಿ ಪ್ರತಿ ಗುರುವಾರವೂ ಕೂಡ ಎಷ್ಟೇ ಸಂಖ್ಯೆಯಲ್ಲಿ ಬಂದರೂ ಕೂಡ ಉಚಿತವಾದ ಅನ್ನದಾನದ ಯೋಜನೆಯನ್ನು ಕೂಡ ಈಗಾಗಲೇ ಅನೇಕ ವರ್ಷಗಳಿಂದ ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೆಲ್ಲದಕ್ಕೂ ಕೂಡ ಭಕ್ತರು ಭಾಗಿಗಳಾಗಿ ಪ್ರಸಾದವನ್ನು ಸ್ವೀಕರಿಸಿ ಈ ಯೋಜನೆಗಳಿಗೆ ತನುಮನಗಳಿಂದ ಸಹಕರಿಸಿ ಗುರುರಾಜರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಸೂಚಿಸ್ತಾ ಇದ್ದೇವೆ.
ದೇವೇಶು ತಾಂ ಸಂಸ್ಕೃತಾಂ ಹಿರಣ್ಯಪ್ರಾಕಾರಮಾರ್ದ್ರಾಂ ಜ್ವಲಂತೀಂ ದುರ್ಗಾಂ ತರ್ಪಯಂತೀಂ.
ದದಾತು.
ಓಂ ಯಾಪುಣೇರ್ಯಾಬಲಾ ಪುಷ್ಪಾಯ ಪುಷ್ಪಣೇಃ
ಗಂಧದ್ವಾರಾನ್ ದುರಾದರ್ಶಾನ್ ನಿತ್ಯಪುಷ್ಟಾನ್ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ.
ಕರೀಷ್ಣೀಂ
ರಾಯರಿಗೆ ರಾಮದೇವರಿಗೆ ಸೇರ್ಲಿ ಅದು. ಶ್ರೀರ್ಮೇ ಭಜತ್ ಅಲಕ್ಷ್ಮೀರ್ಮೇ ನಶ್ಯತ್ ವಿಷ್ಣುಮುಖಾ ವೈ ದೇವಾಶ್ಚಂದೋಭಿರಿಮಾನ್ ಲೋಕಾನ್.
ಆ ಕಡೆ ತಿರುಗಿ ಕೇಳಿ ಸ್ವಲ್ಪ.
ತಮ್ಮ ಆರಾಧ್ಯ ಗುರುಗಳನ್ನಾಗಿಟ್ಟುಕೊಂಡು ತಮ್ಮ ವ್ಯಾಪಾರದಲ್ಲಾಗ್ಬೋದು ಅಥವಾ ತಮ್ಮ ಬೇರೆ ಬೇರೆ ವ್ಯವಹಾರಗಳಲ್ಲಿ ರಾಯರನ್ನು ನಂಬಿಕೊಂಡು ಅವರ ಸೇವೆ, ಅವರ ಅನುಗ್ರಹವನ್ನು ಪಡೆದು ಮುಂದೆ ಸಾಗ್ತಾ ಇರತಕ್ಕಂಥ ನಾರಾಯಣಮೂರ್ತಿಗಳು ಮತ್ತು ಅವರ ದಂಪತಿಗಳು, ಅವರ ಎಲ್ಲ ಬಂಧು ಬಾಂಧವರು, ಕುಟುಂಬ ಸದಸ್ಯರೆಲ್ಲರೂ ಬಹಳ ರಾಯರ ಭಕ್ತರಾಗಿದ್ದಾರೆ. ಮತ್ತೆ ಇವತ್ತು ಈ ಸ್ಟೋನ್ಸು, ಜ್ಯುವೆಲರಿ, ಜೆಮ್ಸು ಇದೆಲ್ಲ ಈ ವಿಚಾರದಲ್ಲಿ ದೊಡ್ಡ ಒಂದು ಪ್ರಪಂಚ ಅದು. ಭಗವಂತನ ಸೃಷ್ಟಿ ಬಹುಚಿತ್ರ ಜಗತ್ ಬಹುಧಾ ಕಾರಣಾತ್ ಪರಶಕ್ತಿರ್ ಅನಂತ ಗುಣಪರಮಃ ಎಂಬುದಾಗಿ ಭಗವಂತನನ್ನ ಕೊಂಡಾಡಿದಂತೆ ಇವತ್ತು ಒಂದು ವಸ್ತು ಇದ್ದಂತೆ ಮತ್ತೊಂದು ವಸ್ತು ಇಲ್ಲ, ಒಂದು ಹಣ್ಣಿದ್ದಂತೆ ಮತ್ತೊಂದು ಹಣ್ಣಿಲ್ಲ, ಒಬ್ಬ ಗಂಡು ವ್ಯಕ್ತಿ ಇದ್ದಂತೆ ಮತ್ತೊಬ್ಬ ಗಂಡು ವ್ಯಕ್ತಿ ಇಲ್ಲ, ಒಬ್ಬ ಹೆಣ್ಣು ವ್ಯಕ್ತಿ ಇದ್ದಂತೆ ಮತ್ತೊಂದು ವ್ಯಕ್ತಿ ಇಲ್ಲ, ಒಂದು ವಸ್ತುವಿನಂತೆ ಇನ್ನೊಂದು ವಸ್ತು ಇಲ್ಲ, ಒಂದು ಯಾವುದೇ ಒಂದು ರತ್ನ ಅದರಂತೆ ಇನ್ನೊಂದಿಲ್ಲ. ಹೀಗೆ ಇಷ್ಟು ವೈಚಿತ್ರ್ಯಮಯವಾದಂತಹ ಜಗತ್ತನ್ನ ಭಗವಂತ ಸೃಷ್ಟಿ ಮಾಡಿದ್ದಾನೆ ಅಂತಂದ್ರೆ ಅವನು ಅದೆಷ್ಟು ದೊಡ್ಡ ಇಂಜಿನಿಯರ್ ಆಗಿರ್ಬೋದು, ಎಷ್ಟು ದೊಡ್ಡ ಟೆಕ್ನಾಲಜಿ ಅವರಲ್ಲಿರ್ಬೋದು, ಅವನ ಶಕ್ತಿ ಏನು, ಅವನ ಮೆಮೊರಿ ಏನು, ಅವನ ಒಂದು ಕಾರ್ಯದ ವೈಖರಿ ಏನು ಎಂಬುದನ್ನ ಇದರಿಂದ ನಾವು ನೋಡಬಹುದಾಗಿದೆ. ಅಂತಹ ಭಗವಂತನ ವಿಶೇಷವಾದ ಈ ಸೃಷ್ಟಿಯಲ್ಲಿ ಏನೆಲ್ಲ ಒಂದು ಈ ಜೆಮ್ಸು, ಸ್ಟೋನ್ಸು ಇದೆಲ್ಲ ಅದನ್ನ ವಿಶೇಷವಾಗಿ ಬಲ್ಲವರು, ಹ್ಮ್ ಹಾ ರುದ್ರಾಕ್ಷಿ ಇತ್ಯಾದಿಗಳು, ಅದನ್ನ ಅದ್ರ ಬಗ್ಗೆ ಬರೀ ವ್ಯಾಪಾರ ಅಂತ ಅರ್ಥ ಅಲ್ಲ, ಅದರ ಬಗ್ಗೆ ರಿಸರ್ಚ್, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ, ಇದು ಯಾವುದು, ಯಾವ ದೇಶದ್ದು, ಇದರಿಂದ ಏನು ಫಲ, ಇದು ಎಲ್ಲಿ ದೊರೀತದೆ, ಇದಕ್ಕೇನು ಬೆಲೆ, ಇದರಿಂದ ಏನ್ ಮಾಡ್ಬೋದು, ಇದೆಲ್ಲವನ್ನು ಚೆನ್ನಾಗಿ ಸ್ಟಡಿ ಮಾಡಿದಂತಹ ನಾರಾಯಣ ಮೂರ್ತಿಗಳು ರಾಯರ ಸನ್ನಿಧಾನದಲ್ಲಿ ಒಂದು ಏನಾದರೂ ಒಂದು ವಿಶಿಷ್ಟವಾದ ಶಾಶ್ವತವಾದ ಕೆಲಸವನ್ನು ಮಾಡಬೇಕು ಅಂತ ಸಂಕಲ್ಪಿಸಿದ್ದಾರೆ. ಅದು ಅವರಿಗೂ ರಾಯರಿಗೂ ಸಂಬಂಧಪಟ್ಟಿದ್ದು, ನಮಗೂ ಏನು ಸಂಬಂಧವೇ ಇಲ್ಲ. ನಾವೆಲ್ಲ ಏನು ಅಂತಂದ್ರೆ ಏನ್ ಮಾಡ್ತಾರೆ ಅಂತ ಕಾದು ನೋಡೋದು, ಮಾಡಿದ ಮೇಲೆ ತುಂಬಾ ಚೆನ್ನಾಗಿದೆ ಅಂತ ಅಪ್ರಿಷಿಯೇಟ್ ಮಾಡೋದು. ಇಷ್ಟು ಬಿಟ್ರೆ ನಮ್ಮ ಪಾತ್ರ ಅದರಲ್ಲಿ ಏನೂ ಇಲ್ಲ. ಅವರ ಸಂಕಲ್ಪವನ್ನ ರಾಘವೇಂದ್ರ ಸ್ವಾಮಿಗಳು ಅವರು ಪೂರ್ಣ ಮಾಡಲಿ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ನೀವೆಲ್ಲ ಇಲ್ಲಿ ಭಗವದ್ಭಕ್ತರು ಸೇರಿದ್ದೀರಿ, ನಿಮಗೆ, ನಿಮ್ಮ ಕುಟುಂಬಕ್ಕೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆಲ್ಲ ವಿಶೇಷವಾಗಿ ಆ ಹಾ ಈ ರಾಷ್ಟ್ರ, ಇಲ್ಲಿ ನೆರೆದಂತಹ ಜನಗಳು, ಈ ರಾಷ್ಟ್ರ, ನಮ್ಮ ಎಲ್ಲ ಮನುಕುಲಕ್ಕೆ ವಿಶೇಷವಾಗಿ ಒಳಿತಾಗ್ಲಿ.
ಈ ರಾಷ್ಟ್ರ ಈ ರಾಷ್ಟ್ರ ಈ ರಾಷ್ಟ್ರ
ಸನಾತನ ಹಿಂದೂ ಧರ್ಮ ಮನುಕುಲದ ಎಲ್ಲ ಏಳಿಗೆಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಸರ್ವೇ ಸಜ್ಜನ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.